माता की, भारत माता की जय! ಜವಾನ್ ಜೈ ಜವಾನ್. ವೇದಿಕೆ ಮೇಲೆ ಆಸೀನರಾದ ಪೂಜ್ಯರಿಗೂ, ಎಲ್ಲ ನನ್ನ ರೈತ ಬಾಂಧವರಿಗೂ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಇಲ್ಲಿಯವರೆಗೆ ಎಲ್ಲ ಪೂಜ್ಯರು ಮಾತನಾಡಿದಾರ ಮತ್ ನಿಮಗೆಲ್ಲಾ ವಿಷಯಗಳ ಗೊತ್ತದಾವ. ಬೆಳಗಿನ ಹಿಡಿದ ಇಲ್ಲಿಯವರೆಗೆ ನಾವು ಕುಳ್ತದೀವಿ. ಎದರ ಸಂಬಂಧ? ಎದರ ಸಂಬಂಧ ಕೂತಾರ ನೀವು? ಆ ಕಬ್ಬಿನ ದರ ಒಂದ್ ಸ್ವಲ್ಪ ಹೆಚ್ಚು ಮಾಡ್ರಿ, ಹೌದಲ್ರಿ? ಟ್ರ್ಯಾಕ್ಟರ್ನವರು ಮಾಡೋಣ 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 ಹೇಳಿ ಕಳ್ಸಾಕತ್ತಾರಲ್ಲ. ಈಗ DC ಮುಂದೊಂದು ಹೇಳಿ ಕಳ್ಸಾಕತ್ತಾರಿಲ್ಲ ಅವರೆಲ್ಲ. 100 ರೂಪಾಯಿ ತಗೋ, 50 ರೂಪಾಯಿ ತಗೋ, ಮ್ಯಾಲ 1 ಪೈಸಾ ತಗೋ, 1 ಪೈಸಾ. ನಮ್ಮನ್ನೇನ ಭಿಕ್ಷುಕ್ರು ಮಾಡ್ಯಾರ ಯಾಮಲ್ ಅನ್ಸಾಕತೈತಿ ನನಗ, ಹೌದಲ್ಲ? ಎಲ್ಲಾ ರೈತರು ವಿಚಾರ ಮಾಡ್ಬೇಕು. ಇಲ್ಲಿವರೆಗೆ ನೋಡಿದ ನಾವು 8 ದಿನ ಆಯ್ತು, ಮನ್ಯಾಗ ಒಂದ್ ರೈತ ದುಡ್ಯಾಕ್ ಹೋಗಿಲ್ಲ. ಎಲ್ಲಾ ರೈತರು ಕುಳಿತಿದ್ದೇವೆ ರೋಡ್ ಮೇಲ, ನಿದ್ದೆ ಮಾಡಿಲ್ಲ, ಮನ್ಯಾಗ ದನಗಳ ಮೇವುಗ ಮಾಡಿಲ್ಲ, ಮನ್ಯಾಗ ಮಕ್ಕಳ ಏನು ವ್ಯವಸ್ಥೆ ಮಾಡ್ಬೇಕು ಅದನ್ನೆಲ್ಲಾ ಮಾಡಿಲ್ಲ. ಎಲ್ಲವನ್ನ ತ್ಯಾಗ ಮಾಡೇ ರೈತ ಇವತ್ತ ರಸ್ತೆ ಮೇಲೆ ಕೂತಿದಾನ. ಅವ್ರ ಆರಾಮ ಮಲ್ಕೊಂಡಾರ. ನಾನೇ ರಸ್ತೆ ಮೇಲೆ ಕುಂಡ್ರಕ್ಕಿಂತ ಅವ್ರ ಮನಿನ ಹೋಗುಣ ನೋಡ್ರಿ. ಯಾಕನ್ ಹೆಂಗಿರ್ತಾವಂದ್ರ ಅವ ಗುದ್ದು ಬಡಿಲಾರ್ದ ಹೊರಗೆ ಬರುದಿಲ್ಲತ್ತ. ಹ್ಯಾಗನ ಹೊರಗೆ ತೆಗಿಬೇಕಾರ ಗುದ್ದು ಬಡಿಯಬೇಕ. ಗುದ್ದು ಬಡದಾಗ ಹ್ಯಾಗನಗಳು ಹೊರಗೆ ಬರ್ತಾವ. ಅವ್ರ ನೀವು ಎಲ್ಲಿ ಮಟ್ಟ ಕುಂಡಿರ್ತೀರಿ ಕುಂಡ್ರಿ, ನಮಗೇನೆ ಇದಿಲ್ಲದೇನ ಕುಂಡ್ರಿ ನೀವು. ಯಾಕ ಮನಿ ರೈತನ ಹಾಳು ಮಾಡಾಕತ್ಯಾರ ಅವ್ರ.
ಇಲ್ಲಿವರೆಗೆ ರೈತನಿಗೆ ಬೆಲೆ ಕೊಡಲಾರ್ದ ಹಾಳು ಮಾಡಿದಾರ. ಈಗ ನಮ್ಮನ್ನು ಕುಂಡಿಸಿ ಹಾಳು ಮಾಡವ್ರ. ನಾವ ಕೊನೆಗೆ ಹೆಂಗ ವಿಚಾರ ನಡ್ದೈತಿ ಅಂದ್ರ, ಇವು ಕೂತು ಕೂತ ಕಡೆ ಕಬ್ಬು ಹೋಗಬಾರ್ದು, ಗರಿ ಹಾಕಿರ್ಬೇಕ, ಬೆಂಡ್ ಹೊಡೆದಿರ್ಬೇಕು, ಮತ್ತ ನಾ ತಗೊಂಡಿಲ್ಲ ಅನಬಾರ್ದ. ಕಬ್ಬು ಕಡೆ ಯಾವ ಗ್ಯಾಂಗ್ಗಳು ಬರ್ತಾರಲ್ಲ, ಎಂಟ್ರಿ ಕೊಡಬೇಕ. 3000ದಾಗ ಮತ್ ಎಂಟ್ರಿ ಚಾಲು, ಡ್ರೈವರ್ ಪಗಾರ ಕೊಡಬೇಕು, ನಂದು ವೈವಾಲ್ ನಿಂದ ವೈವಾಲ್ ಅನ್ಬೇಕು. ಹಿಂಗಾಗಿ ಜಗಳ ಆಯ್ತು, ನಾವ ಬಡದಾಡಿ ರೈತ ಸತ್ತ, ಫ್ಯಾಕ್ಟ್ರಿಯಾರು ಉಳಿದ್ರು ಅಣಸುಗೋರ್. ಎಷ್ಟ್ ಶಾನ್ಯಾರ್ದಾರ ನೋಡಿ, ವಿಚಾರಧಾರೆ ಹೆಂಗದಾವ. ಇಲ್ಲಿವರೆಗೆ 8 ದಿನ ಆಯ್ತು, ನಾವೆಲ್ಲಾ ಶಾಂತ ಶಾಂತ ಶಾಂತ. ಎಲ್ಲಿ ಮಠ ಶಾಂತ? ಎಲ್ಲಿ ಮಠ ಶಾಂತ? ಇಲ್ಲಿವರೆಗೆ ತಡೆದು ಕೂತದೇವಂದ್ರ ಒಂದ್ ಏಟರೆ ಕರುಣೆ ಬರಬಾರ್ದ? ಕರುಣೆ ಅನ್ನೋದಿಲ್ಲ. ಎಂತ ಪಾಪಿದಾನಂದ್ರ ಒಂದ್ ಸಲ ಆದ್ರೆ ಕರು ಅನಿಸ್ತೈತ. ಇಲ್ಲಿಯವರೆಗೆ ಗೊತ್ತಾರಪ್ಪ, ಒಂದ ತಂಬಿಗೆ ನೀರೇ ಕೊಡ್ಬೇಕಂತ ಅನಿಸ್ತೈತ. ಅವ್ರೇನು ವಿಚಾರ ಮಾಡಾಕ ತಯಾರಿಲ್ಲ. 5 ದಿನ ಆಯ್ತು, ನಾವೆಲ್ಲಾ ರೈತರು ಕೇಳಾಕತ್ತಿದೀವಿ, 50 ಪೈಸಾ ಹೆಚ್ಚು ಮಾಡ್ರಿ ಕಿಲೋಕ. ಎಷ್ಟು ಪೈಸಾ ರೀ? 50 ಪೈಸಾ ಕೇಳಾಕತ್ತೀರಿ ನೀವೆಲ್ಲ. ಮತ್ತ ಏನೇನ ಹೆಚ್ಚಾಯ್ತನ? ಅಟ್ಟ 50 ಪೈಸೆ ಕೇಳಾಕತ್ತೀರಿ. 1 ಕಿಲೋಕ ಅವ್ರು 3 ರೂಪಾಯಿ ಕೊಡಾಕತ್ಯಾರ, ನೀವು 50 ಪೈಸಾ ಹೆಚ್ಚು ಮಾಡ್ರಿ. ಎಂಟಣೆ, ಎಂಟಣೆಕ್ ಏನ್ ಬರ್ತೈತ್ರ? ಆ ಒಂದ್ ಚಾಕ್ಲೇಟ್ ಬರ್ತೈತೇನ? ಏನೂ ಇಲ್ಲ. ಎಂಟನೇ ಏನೂ ಬರಂಗಿಲ್ಲ. ಅಂತ ಎಂಟನೇ ಭಿಕ್ಷೆ ಬೇಡ್ದಂಗ್ ಬೇಡಕತ್ಯಾನ್ ರೈತ. 8 ದಿನ, 8 ದಿನ ಎಂಟನೇ ಕೇಳಾಕತ್ಯಾನು, ಇನ್ನೂ ಅವ್ರಿಗೆ ಕೇಳಿಸಿಲ್ಲ. ನಾವೆಲ್ಲ ಲಕ್ಷ ಲಕ್ಷ ಮಂದಿ ಬಂದಿದ್ವಿ. ಕರ್ನಾಟಕದಾಗ 80 ಫ್ಯಾಕ್ಟ್ರಿ ಇದಾವ. ಎಟ್ಟದಾವು? 80 ಫ್ಯಾಕ್ಟ್ರಿ ಇದಾವ. ಒಂದ ಟನ್ನಿಗೆ ಏನೇನು ತಗೋತಾರೋ ಎಲ್ಲ ಹೇಳ್ಯಾರೀಗ. ಒಂದ ಟನ್ ಕಬ್ಬಿಗೆ ಕನಿಷ್ಠ ಏನೂ ಇಲ್ಲಂದ್ರ 14,000ಕ್ಕಿಂತ ಹೆಚ್ಚು ಉತ್ಪಾದನೆ ಮಾಡ್ಕೋತಾರ. ಎಟ್ರಿ? 14,000ಕ್ಕಿಂತ ಹೆಚ್ಚು ಉತ್ಪಾದನೆ ಮಾಡ್ಕೋತಾರ. ಒಂದ್ ಟನ್ನಿಗೆ 120 ಕಿಲೋ ಸಕ್ಕರೆ ಬೀಳ್ತದ. ಸಕ್ಕರೆ ರೇಟ್ ಎಟ್ಟದ್ರಿ?
ಎಟ್ಟದರಿ? 43, 45 ಕೊಡ್ತಾರ. 125ಕ್ಕೆ ಎಟ್ಟಾಕತಿ? 5,000, ಕನಿಷ್ಠ ಇಲ್ಲ ಅಂದ್ರೆ 400, 300 ರೂಪಾಯಿ ಆಗ್ತದ. 5400 ಆಯ್ತದ ಇಟ್ಕೊಳ್ಳಿ. ಬರೀ ಸಕ್ಕರೆದ 120 ಕಿಲೋ. ಇನ್ನು ಎರಡನೇ ನಂಬರ್ ತೆಗಿತಾನ. ಏನ್ ತೆಗಿತಾನ ಅವ? ತೆಗಿತಾನ ಎಥೆನಾಲ್ ತೆಗಿತಾರ, ಮೊಲಾಸಿಸ್ ತೆಗಿತಾರ, ವಿದ್ಯುತ್ ತೆಗಿತಾರ. ಮೊಲಾಸಿಸ್ ಎಟ್ಟು ತೆಗಿತಾನಂದ್ರ ಒಂದ್ ಟನ್ನಿಗೆ 80 ಲೀಟರ್ ತೆಗಿತಾನತ್ರಿ. ಕನಿಷ್ಠ ಅಂದ್ರೆ 80 ಲೀಟರ್ ಬರ್ತದ. 100 ರೂಪಾಯಿ ಲೀಟರ್ ಮಾರ್ತದತ್ರಿ. ಎಟ್ಟಾತ್ರಿ? 50 ಲೀಟರ್ ಬರ್ತದ. ಇಂಟು 100 ರೂಪಾಯಿ ಎಟ್ಟಾತ್ರಿ ಟೋಟಲ್? 5,000. ಮ್ಯಾಲಿಂದ 5,000, ಇದು 5,000. ಎರಡನೇ ನಂಬರ 100 ವಿದ್ಯುತ್ ತೆಗಿತಾರ. 160 ಮೆಗಾವಾಟ್ ತೆಗಿತಾನತ್ರಿ. 160 ಮೆಗಾವಾಟ್ ವಿದ್ಯುತ್ ತೆಗಿತಾನ. 6 ರೂಪಾಯಿದಂಗ ಸರ್ಕಾರಕ್ಕೆ ಮಾರ್ತಾನ. ಕನಿಷ್ಠ ಏನಿಲ್ಲ ಅಂದ್ರ 900ರಿಂದ 1000 ರೂಪಾಯಿ ಅದ್ರಾಗ ತಕ್ಕೋತಾನ. ಇನ್ನು ಉಳ್ಕಿದ ವಿಚಾರ ಮಾಡೋದು ಬೇಡ. ಅವ್ ಬೂದಿ ಮಾರ್ತಾನ. ಬೂದಿ ಮಾರಿ ಅವನ ತಿನ್ವಲಕ್ ಬೂದಿ ಒಂದು ಫ್ರೀ ಬಿಡೋಣ ಮಗ. ಎತ್ತನಾಲ 60 ಲೀಟರ್ ತೆಗಿತಾನ. ಒಂದ್ ಲೀಟರ್ಗ 60, 70 ರೂಪಾಯಿ ಅಂದ್ರ ಕನಿಷ್ಠ ಇಲ್ಲ ಅಂದ್ರೆ 2,500-3,000 ರೂಪಾಯಿ ಅದ. ಟೋಟಲ್ 14,000 ರೂಪಾಯಿ ತಿಂದಾನ. ನಮ್ಮ ರೈತರಿಗೆ 14,000ದಾಗ ನಮ್ಮ ರೈತರಿಗೆ ಎಷ್ಟು ಕೊಡಾಕತ್ತಾರ? 3,000 ಕೊಡಾಕತ್ತಾನ. ಹೌದಾ? 3,000 ಅಂದ್ ಹೋತ್. 14ರಾಗ 3 ಹೋದ್ರೆ ಎಷ್ಟು ಉಳಿತು? 11 ಉಳಿತ. ಈ ನಾವು ಫ್ಯಾಕ್ಟ್ರಿ ಕಟ್ಟ್ಯಾನ, ಅವೊಂದು 3,000 ಕೊಡೋಣ. ಎಟ್ ಕೊಡೋಣ? 3,000. 11ರಾಗ 3 ತೆಗೆದ್ರೆ ಎಟ್ ಉಳಿತು? ಎಟ್ ಉಳಿತ್ರಿ? 8,000 ಉಳ್ದದ. 8,000ದಾಗ 3,000 ಆಳಿನ ಪಗಾರ ಕೊಡೋಣ. ನಾವು ಆಳ ಹಚ್ಚಲ್ಲ, ಕೆಲಸಗಾರದಾರಲ್ಲ, ಅದ್ರ ಎಟ್ ಕೊಡೋಣ ಅವ್ರಿಗೆ? 3,000 ಆಳಿನ ಪಗಾರ ತೆಗೇನ. ಇನ್ನು ಎಟ್ ಉಳಿತು? 5,000 ಉಳ್ದದ. 5,000ದಾಗ ಅವ್ನ್ ಫ್ಯಾಕ್ಟ್ರಿ ಕಟ್ಟಾಕ ರೊಕ್ಕ ಹಾಕ್ಯಾನ, ಬಡ್ಡಿ ಕಟ್ಟಾಕತ್ತಾನ ತಿಟ್ಕೋಣ. ಒಪ್ಕೋತಿರಿಲ್ಲ? ಬಡ್ಡಿ ಕಟ್ಟಾಕತ್ತಾನ, ಬಡ್ಡಿಗೆ 3,000 ಬಿಡ್ರಿ. ಎಟ್ಟತ್ರ? ಇನ್ನು ಎಟ್ಟು ಉಳಿತ? 2,000ದಾಗ ಅವನು ಕುಟುಂಬಕ್ಕೆ 1,000 ಬಿಟ್ಬಿಡ್ರಿ.
ಅವನ ಕುಟುಂಬಕ್ಕೆ 1,000 ಬಿಡ್ರಿ, ನಾವ ನಮಗಾಗಿ ಬರುವಂತ ಇನ್ನೂ ಎಟ್ಟದ 1,000 ಕೊಡಾಕ ಅವಂಗ ಆಗಂಗಿಲ್ಲ ಅಂದ್ರ ಎಷ್ಟು ದುಷ್ಟ ಇರಬಾರ್ದ್ರಿ ಫ್ಯಾಕ್ಟ್ರಿ ಮಾಲಕರು ಹೇಳಿ. ಆರಿಸ್ತಾರ ನಾನು. ಓಟ್ ಹಾಕ್ರಿಪ್ಪ, ಹಾಕ್ತ್ರಿ ಓಟ? ರಾತ್ರಿ ಎಟ್ಟೆಟ್ಟು ತಗೊಂಡ್ರಿಪ್ಪ ಒಂದ್ ಓಟಿಗೆ? ಏನು ಇಲ್ಲ ಅಂದ್ರ ಮನೆಗೆ ಬರ್ತಾನ. ಹೆಂಗದ ವಾತಾವರಣ? ಹೆಂಗದ ಈಗ? ಹೆಂಗ್ ಕುಂಡಿಸ್ಯಾರ ನಮ್ಮ ಗೋಟ? ರಾತ್ರಿ ಓಟ್ ಹಾಕಾಕ ಬಂದ ಬಿಲ್ ಬತ್ತ ಅವಾಗ 500 ತಗೊಂಡು ಓಟ್ ಹಾಕ್ರಿ. ಇವತ್ತು ನಮ್ಮ ರೋಡ್ ಮೇಲೆ ಕುಂಡಿಸ್ರಿ. 500 ರೂಪಾಯಿ ನಮಗ್ ಕೊಟ್ರು. ಒಂದ್ ದಿನಕ್ಕೆ ಆತ್ಮೀಯ ರೈತ ಬಾಂಧವರೇ, ಒಂದ್ ದಿನಕ್ಕೆ ಎಷ್ಟು ಪೈಸಾ ಬರ್ತತ್ ಹೇಳ್ರಿ? 500ದು 23 ಪೈಸಾ ಬರ್ತದ ನಿಮಗ. ಎಟ್ರಿ? 23 ಪೈಸಾ ತಗೊಂಡ 500 ರೂಪಾಯಿ ತಗೊಂಡ್ ಕೂತೀವಿ. ಇವತ್ತು ನಮಗ 500 ರೂಪಾಯಿ ಬರೀ ಹೆಚ್ಚು ಮಾಡಂದ್ರ ಇನ್ನೂವರೆಗೆ ಒಬ್ಬ ಹೊರಗೆ ಬಂದಿಲ್ಲ. ಅವ ರೈತರನ್ನ ವಿಚಾರ ಮಾಡ್ಯಾನ. ರೈತರು ಒಮ್ಮೆ ಜಾರ ಸತ್ತಂದ್ರ ಇಲ್ಲಿವರೆಗೆ ನೋಡ್ರಿ ಆತ್ಮಹತ್ಯೆ ಮಾಡ್ಕೊಂಡವ್ರ ಯಾರೇ? ಯಾರು ಮಾಡ್ಕೊಂಡ್ರಪ್ಪ? ರೈತರ. ಒಬ್ಬರ ಫ್ಯಾಕ್ಟ್ರಿ ಆತ್ಮಹತ್ಯೆ ಮಾಡ್ಕೊಂಡ ನಾನು. ಒಬ್ಬರೇ ಆತ್ಮಹತ್ಯೆ ಮಾಡ್ಕೊಂಡ ಫ್ಯಾಕ್ಟ್ರಿ ಮಾಲಕರು ಒಂದರೆ ಮಾಡಿ ಬರು ನಾನು. ಅಲ್ಲಿವರೆಗೆ ಬರೋ ಅವ್ರು ಬಿಡುದಿಲ್ಲ. ಯಾಕ? ಅವ್ರ ಏನ್ ಫ್ಯಾಕ್ಟ್ರಿ ಮ್ಯಾಲ ಫ್ಯಾಕ್ಟ್ರಿ, ಫ್ಯಾಕ್ಟ್ರಿ ಮ್ಯಾಲ ಫ್ಯಾಕ್ಟ್ರಿ, ಮನಿ ಮ್ಯಾಲ ಮನಿ, ಏನ್ ಒಬ್ಬ ಹೆಲಿಕಾಪ್ಟರ್ ತಂದ, ಏನೋ ಗಾಡಿ ತಂದ ಅಂತ ಏನ್ ಎಲ್ಲಾ ತಂದ್ರು. ನೀವು ಬೆಳಿಗ್ಗೆ ಹಿಡಿದು ಕೂತಾರಿ, ಒಂದೊಂದು ಬಾಳೆಹಣ್ಣು ಕೊಟ್ಟಾರಿ ಪಾಪ. ಒಂದೊಂದು ಬಾಳೆಹಣ್ಣ್ರಿ ಚಾದ ಕೊಟ್ಟಾರನ್ರಿ. ಎಲ್ಲ ಒಂದು ಚಾ ಸಿಂಗಲ್ ಚಾ ಕೆಟ್ರಿ? ಎಟ್ರ ಒಂದ್ ಸಿಂಗಲ್ ಚಾ ಕೆಟ್ಟದ್ರಿ? 10 ರೂಪಾಯಿ ಐತ್ರಿ. 10 ರೂಪಾಯಿ ನೀವು ಚಾ ಕುಡಿಯಾಕ ಹೋಗ್ಬೇಕಾರ ಕಬ್ ಎಟ್ಟು ಮಾರ್ಬೇಕ್ರು? ಒಂದ ಸಿಂಗಲ್ ನೀವು ಚಾ ಕುಡಿಬೇಕಾಗಿತ್ತಂದ್ರ ಕಬ್ ಎಟ್ಟು ಮಾರ್ಬೇಕು ಅದನ್ನ ಹೇಳ್ರಿ.
3.5 ಕಿಲೋ ಕಬ್ಬು ಮಾರಿದಾಗ ಒಂದು ಸಿಂಗಲ್ ಚಾ ಕೊಡ್ತಾನ. ನಮ್ಮ ಕುಟುಂಬದಾಗ ಎಷ್ಟು ಮಂದರಿ? ಇಬ್ರು ಗಂಡ ಹೆಂಡತಿ, ಅವ್ವ ಅಪ್ಪ, ಎರಡು ಮಕ್ಕಳು ಬೇಕು ಬೇಡ? ಆರು ಮಂದಿ ಆತ. ಆರು ಮಂದಿ ಬೆಳಿಗ್ಗೆ ಒಂದ್ ಸಿಂಗಲ್ ಕುಡಿತಿರಿಲ್ಲ? ಬೆಳಿಗ್ಗೆ ಒಂದ್ ಸಿಂಗಲ್, ರಾತ್ರಿ ಒಂದ್ ಸಿಂಗಲ್. ಊಟ ಅದು ಕೊಡ್ಬೇಡ, ತಿನ್ಬೇಡ್ರ. ಊಟ ಇಲ್ಲ, ಬರೀ ಚಾ ಅಟ್ಟ. ಫ್ಯಾಕ್ಟ್ರಿ ಅವ್ರ ವಿಚಾರದ ಇವು ಚಾ ಕುಡಿಸಿವ್ರ ಕೊಂದ್ ಬಿಡೋಣ. ಎಷ್ಟು ವಿಚಾರ ಅದ ನೋಡ. ಬರೇ ಆರು ಸಿಂಗಲ್ ಗೆಟ್ಟಾತ್ರಿ ಒಂದ್ ದಿನಕ್ಕೆ. ಬೆಳಿಗ್ಗೆ 60 ರೂಪಾಯಿ, ಸಾಯಂಕಾಲ 60 ರೂಪಾಯಿ, 120 ರೂಪಾಯಿ ಬರೀ ಚಾ ಆತ. ಇನ್ನು ಲಗ್ನ ಯಾವಾಗ ಮಾಡ್ಕೋತೀರ? ಆ ಹೆಂಡತಿಗದು ತಾಳಿ ಅದು ಹಾಕೋರ್ದಾರೇನ? ದೊಡ್ಡ ತಾಳಿ ಹತ್ರಿ ಅದು ಯಾವ್ದದು? ಮಾಡಿಸಿದೇನ್ ಚೇಂಜ್ ತಾಳಿ. ನಡಿ ಹೋಗೋಣ, ಖರೀದಿ ಮಾಡಕ್ ಗೊತ್ತಾಕತ್ ನಿನಗೆ. ಹೆಂಗದ? ಅವ್ರು ಹಾಕೊಂಡ್ ನಾಳೆನ ಎಲ್ಲಾ ಹತ್ತು ಬೇರ ಕಳ್ಳ ಕೊಳ್ಳ ದನಗಳು ಸರಪಣಿ ಹಾಕೊಂಡ್ ಪ್ರಚಾರಕ್ಕೆ ಬಂದ್ಬಿಡ್ತಾರೇನು ಮಿರಿ ಮಿರಿ ಮಿಂಚ್ಕೊಂತ. ಅವಾಗ ನೀವು ಬಡ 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 ಊಟ ಹಾಕಿ ಹಾಕ್ತೀರಿ. ಗತಿ ಹೆಂಗದ ನೋಡಿ, ನಮ್ಮ ಮನಿಗಳು ಹೆಂಗದಾವ. ಮೊನ್ನೆ ನಾ ಹಳ್ಳಿ ಒಳಗೆ ಎಲ್ಲಾ ಹಳ್ಳಿಗಳನ್ನು ತಿರುಗಾಡಿ ನೋಡಾಕತ್ತಿದೆ. ಎಷ್ಟ್ ಮನಿ ರೈತರದಾವು, ಎಲ್ಲಾ ಮನಿ ಸೋರಾಕತ್ತಿದ್ದು, ಮ್ಯಾಲ ತಟ್ಟು ಹೊಚ್ಚಿದ್ದು, ಕೆಳಗರೆ ತಟ್ಟು ಹೊಚ್ಕೊಂಡ ಕುಳಿತಿದ್ದು. ರೈತರ ಪರಿಸ್ಥಿತಿ ಹಿಂಗದ. ಆದ್ರ ಒಬ್ಬರೇ ಫ್ಯಾಕ್ಟ್ರಿ ಮಾಲಕರ ಮನಿ ಸೋರಿದವನ? ಸೋರಿಲ್ಲ. ಆದ್ರ ಇವತ್ತೊಂದ ಸೋರ್ಸೋ ಹಂಗ ಮ್ಯಾಲಿಂದ ಒಂದ್ ಚಾವಣಿ ತೆಗೆದು ಬರ್ನ. ಆ ಎಲ್ಲಿ ರಾತ್ರಿ ಮಕ್ಕೋತನಲ್ಲ, ಬೆಡ್ಡೆ ಬೆಡ್ಡೆ ರೂಮ, ಅದನ್ನೊಂದ್ ಚಾವಣಿ ತೆಗೆದ್ರೆ ಅರ್ಥ ಆಗ್ತದ. ರೈತ ಬಿಸಿಲ, ಮಳಿ, ಚಳಿ, ರಾತ್ರಿ ಹಗಲ ಎನ್ನದೆ ಬಿಟ್ಟು ಬಿಡದೆ ಬೆಳೆಯೋಳು ಕುಳಿತು ಕಬ್ಬು ತಯಾರು ಮಾಡ್ತಾನ. ಒಂದು ವರ್ಷ ತಪಸ್ರಿ, ಒಂದಲ್ಲ ಎರಡಲ್ಲ, ಒಂದು ವರ್ಷ ತಪಸ್ಸು ಮಾಡಿ ಅವ ಕಬ್ಬು ತಯಾರು ಮಾಡ್ತಾನೋ, ಅವನಿಗೆ ಕೊಡಕತ್ತಾರು ಕೇವಲ 3 ರೂಪಾಯಿ ಕಿಲೋದಂಗ ನಡ್ದದ. ಆತ್ಮೀಯ ರೈತ ಬಂದವ್ರೆ, ಇನ್ನು ನಾವು ಜರ ಸುಮ್ ಕುಳ್ತೀವಿ ಅಂದ್ರ ಈ ರೀತಿ ನಡೆಯಂಗಿಲ್ಲ. ನಾನು ರೈತರನ್ನ ಕೇಳಿ ಮುಂದ್ ಹೆಂಗ್ರಿ ಗತಿ ಅಂದ. ಆ ರೈತರು ಕೆಲವೊಬ್ರು ಹೇಳ್ತಿದ್ರು, ಹಿಂಗ ಕೂತ್ರ ನಮ್ಮನೇನ ಕೊಂದು ಬಿಡ್ತಾರ್ರಿ, ನಾವು ವಿಚಾರ ಮಾಡಿದ್ವಿ ಅಂತಂದ್ರ ಅವ್ರು ಏನ್ ವಿಚಾರ ಮಾಡಿರಿ ಇವತ್ ನಾವು ಅನ್ನಿ, ಇನ್ನು ಎಲ್ಲಾರು ಒಂದೊಂದು ಕೈಯಾಗ ಹಿಲಾಲ್ ತಗೋಬೇಕಂತ ಮಾಡಿದ್ರು ಅಂದ್ರ ಅವ್ರ. ಏನ್ ತಗೋದ್ರ ಕೈಯಾಗ?
ಫ್ಯಾಕ್ಟರಿ ಮಾಲಕರು ವಿಚಾರ ಮಾಡಬೇಕಿಲ್ಲ. ಒಂದು ಸಲ ರೈತ ಮುನಿಸ್ಕೊಂಡ ಕೋಪಗೊಂಡ ಎಲ್ಲಾರೆ ಕೆಟ್ಟ ಕೆಲಸಕ್ಕೆ ಕೇಳದಂದ್ರ ನೀವು ಯಾರು ಉಳಿಯಂಗಿಲ್ಲ ರೈತನ ಕಾಲಾಗ. ಯಾಕೆಂದ್ರೆ ಇಲ್ಲಿವರೆಗೆ ನಾನು ನೋಡ್ತಿದ್ದೆ, ಶಾಪ ಕೊಡುವಂತ ಸಾಮರ್ಥ್ಯ ಸ್ವಾಮಿಗಳಿಗಿತ್ತ, ಋಷಿ ಮುನಿಗಳಿಗಿತ್ತ, ಸಂತರಿಗಿತ್ತ. ಇವತ್ ನಮಗ್ ಶಾಪ ಕೊಡೋ ಸಾಮರ್ಥ್ಯ ಬಿಟ್ಟದಿವ್ರಿ, ನಿಮ್ಗ ಕೊಟ್ಟದಿವ್. ನಮ್ಮಂತೇಳಿ ಶಾಪದ ಸಾಮರ್ಥ್ಯ ಇಲ್ಲ. ಆದ್ರೆ ಶಾಪದ ಸಾಮರ್ಥ್ಯ ಯಾರಿಗೆ ಐತಂದ್ರ ನಮ್ಮ ರೈತರಿಗದ. ಒಂದು ಸಲ ರೈತ ಇವತ್ತು ಶಾಪ ಕೊಟ್ಟಂದ್ರ ಯಾವ ಫ್ಯಾಕ್ಟ್ರಿನೂ ಉಳಿಯಂಗಿಲ್ಲ. ಆ ಶಾಪ ತಗೊಂಡು ನಿಮ್ಮ ಮನಿತನಕ್ಕೆ ಏನೂ ಚಲೋ ಆಗೋದಿಲ್ಲ. ಅದಕ್ಕಾಗಿ ನಮ್ಮ ರೈತ ಜರ ಶಾಪ ಕೊಡಕ್ಕಿಂತ ಮೊದಲ ಈ ಸಲ ರೈತ ರೋಡಿಗೆ ಬಂದ ಕೇವಲ ಒಂದ್ 50 ಪೈಸಾ ಕೇಳಾಕತ್ತಾನ. ನೀವು ಜರ ಮನಸ್ಸು ಮಾಡಿ ಇವತ್ತಿಂದ ಇವತ್ತ ರಾತ್ರಿ ಡಿಕ್ಲರೇಷನ್ ಮಾಡಿ 50 ಪೈಸಾಕ್ ಬೆಂಬಲ ಘೋಷಿದ್ರೆ ನಿಮ್ಮ ಮಣಿತಾನ ಉಳಿತಾವ. ಜರ ನೀವು ಇದಕ್ಕೆ ಏನಾದ್ರೂ ಬೆಂಬಲ ಘೋಷಲಿಲ್ಲ, ನಮ್ಮ ರೈತ ಜರ ಶಾಪ ಕೊಟ್ಟಂದ್ರ ನಿಮ್ಮ ಮಣಿತಾನ ಇನ್ನು ಮುಂದೆ ಎಂದೂ ಉಜ್ವಲಾಗಂಗಿಲ್ಲ. ನೀವ್ ಎಟ್ಟೇ ಫ್ಯಾಕ್ಟ್ರಿ ಕಟ್ರಿ, ಆದ್ರ ಅದ್ರದ್ದೇನೂ ಇಲ್ಲ, ನಿಮ್ ಮಣಿತನ ಸತ್ಯಾನಾಶ. ಅದಕ್ಕಾಗಿ ರೈತ ಹೇಳಕತ್ತಾನ, ಇವತ್ತ ಕರ್ನಾಟಕ ತುಂಬಾ ನಡೆದದ ಇದು ಜನಿ ಜನಿತ. ಯಾವ ರಾಜ್ಯದಾಗ ಕೇಳಕತ್ಯಾರನ್ರಿ? ಯಾವ್ದಾದ್ರೆ 30 ರಾಜ್ಯಗಳಲ್ಲಿ ಒಂದು ರಾಜ್ಯದಲ್ಲಿ ಕಬ್ಬಿಗೋಸ್ಕರ ಸ್ಟ್ರೈಕ್ ಇಲ್ಲ. ಎಲ್ಲಾ ರಾಜ್ಯದಾಗ ಕಬ್ಬಿಗೆ ಬೆಲೆ ಬೆಂಬಲ ಘೋಷಣೆ ಮಾಡಿ ಈಗಾಗಲೇ ಫ್ಯಾಕ್ಟರಿ ಪ್ರಾರಂಭವಾಗಿದ್ದಾವೆ. ಆದ್ರ ಕರ್ನಾಟಕದಾಗ ಇನ್ನೂವರೆಗೆ ನಿನ್ನೆ ಒಬ್ಬ ಬಂದಿದೆ, ಯಾವ ನಿನ್ನೆ ಬಂದಿದತ್ರಿ ಅವ. ಹಳಾರ ಈಗ ಬಿಲದಿಂದ ವಾಪ ಈಗ ಬಂದಾನ, 8 ದಿನ ಕೂತಾಗ ಒಬ್ಬ ಬಂದಾನ. ಗತಿ ಹೆಂಗದ ನೋಡಿ, ಎಷ್ಟು ವಿಚಿತ್ರ. ಈಗ ಬಂದ ಜರ ಚುನಾವಣೆ ಬಂದಿತ್ತಂದ್ರೆ ಯಾವಾಗ ಬರ್ತಿದ್ದ? ರಾತ್ರಿ ನಿದ್ದೆ ಮಾಡ್ತಿದ್ದಿಲ್ಲ. ರೊಕ್ಕ ಅಂದ್ರ ರೊಕ್ಕ, ಎಣ್ಣೆ ಅಂದ್ರ ಎಣ್ಣೆ, ಏನೆಲ್ಲ ಬೆಣ್ಣೆ ಅಂದ್ರ ಬೆಣ್ಣೆ, ಎಲ್ಲಾ ಕೊಟ್ಟಗೊತ್ತು ಮನಿ ಮನಿ ಹಂಚ್ಕೊತ್ತು ಬರ್ತಿದ್ದ. ಇವತ್ತ ನಮ್ಮ ರೈತ ಬೀದಿಗೆ ಕೂತ 50 ಪೈಸೆ ಕೇಳಾಕತ್ತೆ ಅನ್ನತ್ತ ತಿಳ್ಕೊಂಡ ಇಲ್ಲಿವರೆಗೆ ಒಬ್ರು ಬರ್ತಾ ಇಲ್ಲ.
KSRTC ಅವರು ಮೊನ್ನೆ ಒಮ್ಮೆ ಹೋರಾಟ ಮಾಡ್ರಿ ಗೊತ್ತೇನ್? KSRTC ಅವ್ರು ಮಾಡ್ರಿಲ್ಲ? KSRTC ಅವರು ಎಲ್ಲರೂ ಕೂಡಿ ಒಂದ ನಿಟ್ಟಿನಿಂದ ಹೇಳಿಕೆ ಕೊಟ್ರ ಅವ್ರ, ನಾಳಿಂದ ಕರ್ನಾಟಕದ ಎಲ್ಲಾ ಬಸ್ಸುಗಳು ಬಂದು. ನಮ್ಮ ಹೆಣ್ಮಕ್ಳು ಒಬ್ರು ಬಂದಿಲ್ಲ, ಎಲ್ಲಿಗಾರಲ್ಲ? ನಾ ಕೇಳಿ ಎಲ್ಲಿಗಾರ ಹೋತ್, ನಾ ಕೇಳಿ ನಮ್ಮ ಊರಾಗಿನ ಹೆಣ್ಮಕ್ಳು ಆಧಾರ್ ಕಾರ್ಡ್ ಏನ್ ತಗೊಂಡ್ ಹೋಗ್ಯಾವಲ್ಲ, ಅವು ನಾ ಊರಿಗೆ ಬರುವಲ್ಲತ್ತ. ಗಾಂಡುಗಳು ಫೋನ್ ಹಚ್ಚಿ ಹಚ್ಚುದ ಏನಂತ, ಬೆಳಿಗ್ಗೆ ಹಚ್ಚುದ, ಮಧ್ಯಾಹ್ನ ಹಚ್ಚುದ, ರಾತ್ರಿ ಹಚ್ಚುದ, ಫೋನ್ಗಳು ಸಕರ ಹೇಳಕತ್ತಾವ ಏನ್ ಅವ್ರ ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ, ಇನ್ನು ಒಳಗೆ ಬರವರ. ಆಧಾರ್ ಕಾರ್ಡಿನ ಗತಿ ಹಂಗದ. ಈಗ ಟ್ರೆಜರಿಯಾಗ ಏನ್ ಮುಚ್ಚಿಡಾಕತ್ತಿಲ್ರಿ ನಮ್ ಕಡೆ? ಬೆಳ್ಳಿ ಬಂಗಾರದ ಮುಚ್ಚಿಡುವಾರ. ಏನ್ ಮುಚ್ಚಿಡಾಕ್ತಾರ ಗೊತ್ತದನ? ಆಧಾರ್ ಕಾರ್ಡ್ ಮುಚ್ಚಿಡು ಪಾಳೆ ಬಂದ್ಬಿಟ್ಟದ್ರಿ. ಹೋದ್ರ ಗತಿ ಹೆಂಗ್? ನೀವು ಇಲ್ಲಿ ಕೂತದ ಯಾವ ಆಧಾರ್ ಕಾರ್ಡ್ ತಗೊಂಡ್ ಹೋದ್ರ ಗತಿ ಹೆಂಗ ನಮ್ದ? ಎಲ್ಲಿದೆ ನೋಡಿ, ಈ ದೇಶದ ಇತಿಹಾಸದಲ್ಲಿ ರಾಜಕಾರಣಿಗಳು ಯಾವ ರೀತಿ ಮಾಡಾಕ್ತಾರಂದ್ರ, ಚಿನ್ನಕ್ಕೆ ಬೆಲೆ ಕೊಟ್ರು ಅನ್ನಕ್ಕೆ ಬೆಲೆ ಕೊಡ್ಲಿಲ್ಲ. ಸರ್, ಅನ್ನಕ್ಕೆ ಬೆಲೆ ಕೊಟ್ರಂದ್ರ ಚಿನ್ನ ತಗೊಂಡ್ ಏನ್ ಮಾಡ್ತಾರೆ? ಯಾವ ಚಿನ್ನ ತಿಂತೀರ? ಇಷ್ಟು ಮೂರ್ಖರದಾರಂದ್ರ ಬೆಲೆಯನ್ನ ಚಿನ್ನಕ್ಕೆ ಕೊಟ್ರು ಅನ್ನಕ್ಕೆ ಕೊಡ್ಲಿಲ್ಲ. ಅನ್ನಕ್ಕೆ ಯಾವಾಗ ಕೊಡ್ಲಿಲ್ಲ, ಅವತ್ತು ಭಾರತ ಬಡುವಾಗಕತ್ತಿದ. ಅದಕ್ಕಾಗಿ ಇದು ಭಾರತ ಅಲ್ಲ, ರೈತ ಭಾರತ, ಇದು ಭಾರತ. ಇಲ್ಲಿವರೆಗೆ ನಮ್ಮ ರೈತರು ಒಂದರ ಚಲೋ ಮನಿ ಕಟ್ಕೋಕಾಗೈತೆ ನಿಮಗ? ಒಂದು ಚಲೋ ಮನಿ ಕಟ್ಕೋಕಾಗ್ತಾ ಇಲ್ಲ. ಇಲ್ಲಿಯವರೆಗೆ ಚಲೋ ಅಂತ ಒಂದು ಲಗ್ನ ಮಾಡ್ಬೇಕಾದ್ರ ಎಷ್ಟು ವಸ್ತುಗಳ ತುಟ್ಟಿ ಮಾಡ್ಯಾರ ನೋಡಿ. ಒಂದ್ ಎಕರೆಗೆ ಬಾಳ ಅಂದ್ರೆ ನೀವು ಬೆಳೆಯುವಂತ ಕಬ್ಬ 30ರಿಂದ 40, 50 ಟನ್ ಬೆಳಿತೀರಿ. ಆದ್ರ 50 ಟನ್ ಬೆಳೆದಾರಂದ್ರ ಚಲೋ ಭೂಮಿ, ಚಲೋ ಕಬ್ಬ ಹಚ್ಚಾನ ಬೆಳೆದಾನಂದ್ರ 50 ಟನ್ನಿಗೆ ಎಷ್ಟಾಗೈತಿ ರೊಕ್ಕ? 1,50,000 ರೂಪಾಯಿ ಆಯ್ತು. 50,000 ರೂಪಾಯಿ ಮ್ಯಾಲಿನ ಖರ್ಚು ಹೋತ, ಎಷ್ಟು ಉಳಿತು? ಬರೇ ಕೇವಲ 1 ಲಕ್ಷ ಉಳ್ದದ. 1 ಲಕ್ಷದಾಗ ಇಬ್ರು ಗಂಡ ಹೆಂಡತಿ, ಅವ್ವ ಅಪ್ಪ, ಎರಡು ಮಕ್ಕಳು, ಆರೋಗ್ಯ, ಬಟ್ಟೆ, ಹಲವಾರು ಕೆಲಸ ಕಂಡು 1 ಲಕ್ಷ ಯಾರಿಗೂ ಸಾಲ್ತಾ ಇಲ್ಲ. ಸಾಲದಕ್ಕಾಗಿ ಕೇವಲ ಕಿಲೋಕ್ 50 ಪೈಸಾ ಕೇಳಕತ್ತಿದ ನಮ್ಮ ರೈತ. ಇವತ್ತು ಪ್ರತಿಯೊಂದು ನೋಡಿ, ವಿದ್ಯುತ್ ಅನ್ನ ಹೆಚ್ಚು ಮಾಡ್ಕೊಂಡ್ರ ಅವ್ರ. ಮೊದಲು 3 ರೂಪಾಯಿ ಇತ್ತು, ಈಗ 6 ರೂಪಾಯಿ ಯೂನಿಟ್ ಮಾರ್ಕೋಕತ್ತಿದಾರ. ಎಥನಾಲ್ ಕಡಿಮೆ ಇತ್ತು, ಎಥನಾಲ್ ರೇಟ್ ಹೆಚ್ಚು ಮಾಡಿದಾರ. ಮೊಲಾಸಿಸ್ ರೇಟ್ ಕಡಿಮೆ ಇತ್ತು, ಮೊಲಾಸಿಸ್ ರೇಟ್ ಹೆಚ್ಚು ಮಾಡ್ಕೊಂಡ್ರು. ತಮ್ಮದ್ ಎಲ್ಲಾನು ಮಾಡ್ಕೊಂಡ್ ಹೆಚ್ಚು ಮಾಡ್ಕೊಂಡ್ರು. ಆದ್ರ ಕಬ್ಬಿಗೆ ಮಾತ್ರ 50 ಪೈಸಾ ಕೊಡಕ್ ತಯಾರಿಲ್ಲ.
ನಮ್ಮ ರೈತನ ಪರಿಸ್ಥಿತಿ ಎಲ್ಲಿ ಬಂದತ್ತಂದ್ರ, ಮನಿ ಏನೋ ಬಾಳ ತಿಟಿಮಿಟಿ ಮಾಡಿ ಜಿಗದಾಡಿ ಕಟ್ತಾನ, ಕೊನೆಗೆ ಬಣ್ಣ ಹಚ್ಚಲಾರ್ದಂಗುದಾವ. ಕುಟುಂಬಗಳಿಗೆ ಬಣ್ಣ ಹಚ್ಚಲಾರ್ದಂಗದಾವ, ಕುಟುಂಬಗಳಿಗೆ ನಾಳೆ ಚಲೋ ತಂಗಿ ಲಗ್ನ ಮಾಡ್ಲಾರ್ದಂಗದಾವ. ಪರಿಸ್ಥಿತಿ, ರೈತರ ಮಕ್ಕಳ ಪರಿಸ್ಥಿತಿ ಏನ್ ಬಂದತಿ ಅಂದ್ರ, ಹೆಣ್ಣು ಸಕರ ಕೊಡುವಾರ್ರಿ. ನೀವೆಲ್ಲ ಮುಂದಿನವ್ರು ಆಗ್ಯಾರತ್ತ ಚಲೋ ಲಗ್ನದು ಮಾಡ್ಕೊಂಡ್ ಬಂದು ಕೂತಾರೆ, ಹೌದಿಲ್ಲ? ಏನ್ ಮಕ್ಕಳು ಲಗ್ನ ಮಾಡ್ಲ ಗೊತ್ತಾಕತಿ? ಎಲ್ಲಿದ ನೋಡ್ರಿ, ಹುಡುಗರಿಗೆ ಹೆಣ್ಣು ಕೊಡುವಾರ. ಯಾಕ 3 ರೂಪಾಯಿದ ಹೆಣ್ಣು ಎಲ್ಲಿ ಕೊಡ್ತಾರ ಯಾರ? ಹೌದಲ್ಲ? ಎಷ್ಟ್ ಕಿಲೋ ನಿಮ್ದು ಕಬ್ಬ? 3 ರೂಪಾಯಿ ಕಿಲೋದಾಗ ಯಾರು ಹೆಣ್ಣು ಕೊಡ್ತಾರ? ಯಾರು ಮಾತಾಡ್ಸಂಗಿಲ್ಲ. ಆ ಹುಡುಗಿ ಕಾಲಾಗ ಚಪ್ಪಲ್ ತಗೋಬೇಕಾರ 300 500 ತಗೋತಾಳತ್ರ ಆಕಿ. ಹೆಂಗದ ನೋಡ್ರಿ, 500 ರೂಪಾಯಿ ಚಪ್ಪಲ್, ಒಂದು ಟನ್ನಿನ ಕಿಮ್ಮತ್ತ ಬರೀ ಚಪ್ಪಲ್ ಹಾಕೋತಾಳತ್ರ ಆಕಿ. ಇನ್ನು ನಿಮ್ಮ ಕಬ್ಬಿನ ಟಣ್ಣ ಎಲ್ಲಿ ಮುಂದೆ ಅರಿವಿ ತರವ್ರಲ್ಲಿ, ಬಟ್ಟೆ ಹಾಕೋದೆಲ್ಲಿ, ಗತಿ ಹೆಂಗ ಜರ ನೋಡ್ರಿ ನೀವು. ಬರೇ ಮೇಕಪ್ ಸಟ್ಟನ ಎಷ್ಟು ತುಟ್ಟಿದಾವ್ರಿ. ಅವ್ ಯಾವ ಹಚ್ಕೋತಾರಲ್ಲ ಯಾರು? ಆ ಯಾವ್ದೇ? ನಮ್ಮ ಮುತ್ತೆ ಹೇಳಾಕ್ತೇನಂತೆ, ಅದು ಯಾವ್ದೋ ಲವ್ಲಿ ಅಂತ, ಲವ್ಲಿ ಹೌದಲ್ಲ? ನಮ್ಮ ಮುತ್ತೆ ಯಾವ ಸ್ಟಡಿ ಮಾಡ್ಯಾನ ಲವ್ಲಿ. ಕರೆ ಕೇವಲ ಒಂದು ದಿನಕ್ಕ ಹಚ್ಚಿ, ಬೆಳಿಗ್ಗೆ ಹಚ್ಚಿ ರಾತ್ರಿ ಅಳಕು ಸಾಕ 100 ರೂಪಾಯಿ ಐತ್ರಿ ಅದು ಲವ್ಲಿ. ನಾನು ಒಮ್ಮೆ ಹುಚ್ಚ ಆದಿನಿ, ಏನ ಲವ್ಲಿ ಹಚ್ಚಿರೋ ಬೆಳ್ಳಗ ಅಕ್ಕಾರ ತಿಳ್ಕೊಂಡು ನಾನು ಒಂದ್ ತನ್ನಿ, ನಾನು ಒಂದ್ ತನ್ನೆ. ನಮ್ಮ ಮಠದಾಗ ಎಮ್ಮೆ ಐತ್ರಿ, ಒಂದ್ ಎಮ್ಮಿ. ನೀವು ಬೇಕಾರ ಬರ್ರಿ ನೋಡಾಕ, ಒಂದ್ ಎಮ್ಮೆ ಐತಿ. ಅವ್ರ ಅಡ್ವರ್ಟೈಸ್ ಮೋಸ ಹೋದ್ವಿ ನಾವ. ಏನಂತ, 7 ದಿನದಲ್ಲೇ ಬೆಳ್ಳಗಾಗುತ್ತಾರೆ. ಹುಚ್ಚು ತಲೆ ನಂದು. 1 ಕಿಲೋ ತರ್ಸಿನಿ, ದಿನ 1 ಕಿಲೋ ಬಡ್ದ್ನಿ ಅದಕ್ಕೆ ಎಮ್ಮಿಗೆ. 7 ದಿನ 7 ಕಿಲೋ ಬಡ್ದ್ನಿ. ನಮ್ಮ ಎಮ್ಮೆ ಕರ್ರಗ ಅದರಿ, ಅದೇನು ಬೆಳ್ಳಗ ಆಗಲಿಲ್ಲ. ಇಲ್ಲಿವರೆಗೆ ನೋಡ್ರಿ, ಅದು ಅಡ್ವಾಂಟೇಜ್ ಬರೇ ಕೇವಲ ಲವ್ಲಿಗೆ ಒಂದು 100 ರೂಪಾಯಿ ಅದರಿ. ಆದ್ರ ಮತ್ ಮೊನ್ನೆ ನೋಡ್ರಿ, ತಾವೆಲ್ಲರೂ ಜಾತಿ ಜನಗಣತಿ ಮಾಡ್ರಿಲ್ರಿ. ಮಾಸ್ತರ್ಗಳು ಒಂದು ಮನಿ ಮನಿ ಹೊಕ್ಕ ಜಾತಿ ಜನಗಣತಿ ಮಾಡಿಸಿದ್ರ. ಆದ್ರ ಒಂದು ಮನಿಗೆ 100 ರೂಪಾಯಿ ಕೊಟ್ಟತ್ರಿ, ಸರ್ಕಾರ ಕೊಟ್ಟತಿಲ್ರಿ ಅವ್ರಿಗೆ. ಮಾಸ್ತರ್ಗಳು ಅದಾರ ಇಲ್ಲಿ ಎಲ್ಲಾರು ಯಾರ್ರಿ ಬೇಕಾದ್ರೆ ಕೇಳ್ಕೊರಿ, ಅವ್ರನ್ನೆಲ್ಲ ಕೊಟ್ಟಾರ. ಮನಿಗೆ 100 ರೂಪಾಯಿ ಕೊಟ್ಟು ಜಾತಿ ಜನಗಣತಿ ಮಾಡಿಸಿದ್ರು. ಆದ್ರೆ ಇವತ್ತು ರೈತ ಕೇಳಕತ್ತೇನ, ನಮ್ಮ ಕುಟುಂಬ ನಡೆಸಲು ಆಗ್ತಾ ಇಲ್ಲ, ಹೊಟ್ಟೆ ಕಡಿಮೆ ಬಿದ್ದದ, ಮಕ್ಕಳಿಗೆ ಸಾಲಿ ಫೀ ಕಟ್ಟಕ್ ಆಗ್ತಾ ಇಲ್ಲ, ಆದರೆ ಅದಕ್ಕೆ ಹಣ ಇಲ್ಲ, ಜಾತಿ ಜನಗಣತಿಗೆ ಹಣ ಅದ.
ಇಷ್ಟೆಲ್ಲ ಮಾಡ್ಕೊಂಡ ರೈತನ ಅಳಿಸಿ ಅವನ ಹಾಳು ಮಾಡಿ ನೀವು ವಿಧಾನಸೌಧದಾಗ ಕೂತ್ರ ಎಲ್ಲಿ ಉಪಯೋಗ ಇಲ್ಲ. ಅವನ ಶಾಪ್ ನಿಮಗೆ ಈ ಸಲ ತಟ್ಟಲಾರ್ದ ಒಟ್ಟ ಬಿಡುದಿಲ್ಲ. 8 ದಿನಗಳ ಕಾಲ ಉಪವಾಸ ಸತ್ಯಾಗ್ರಹ, ಮನೆ, ಹೆಂಡತಿ, ಮಕ್ಕಳು ಎಲ್ಲವನ್ನು ಬಿಟ್ಟು ಕೂತಿದಾರಂದ್ರ ನಿಮಗ ಶಾಪ ತಟ್ಲಾರ್ದಂತ್ರು ಬಿಡುದಿಲ್ಲ. ಅದಕ್ಕಾಗಿ ಈಗ ವಿಚಾರ ಮಾಡಿ, ಇನ್ನ ಜಾರ ರೈತ ರೊಚ್ಚಿ ಎದ್ದಂದ್ರ ನೀವು ಯಾರೂ ಉಳಿಯಂಗಿಲ್ಲ. ಬೇಗನೆ ಬಂದು ನಮ್ಮ ರೈತನ ಇಚ್ಛೆಗಳನ್ನು ಈಡೇರಿಸಿರಂದ್ರ ನಿಮ್ಮ ಜನ್ಮಕ್ಕೂ ಸಾರ್ಥಕ. ನಮ್ಮ ರೈತ ನಿಮಗ ಹಾರೈಸಿದ್ರೆ ನಿಮ್ಮ ಕುಟುಂಬಗಳು ಚಲೋ ಆಗ್ತಾವ. ಅಂತ ಹಾರೈಸೋ ಗುಣ ನಮ್ಮ ರೈತರಲ್ಲಿ ಅದ. ಇದೊಂದು ಅವಕಾಶ ಕೊಟ್ಟಿದ್ದಾರೆ, ಕೇಳಾಕತ್ತಿದಾರ. ಅದಕ್ಕಾಗಿ ತಾವೆಲ್ಲರೂ ಇದಕ್ಕೆ ವಿರೋಧ ಮಾಡಲಾರ್ದೆ ನಮ್ಮ ರೈತರಿಗೆ ಬೆಂಬಲ ಸಲ್ಲಿಸ್ತೀರಿ ಅಂತ ತಿಳ್ಕೊಂಡ ನಾ ಇಲ್ಲಿ ಬಂದ ನಿಮ್ಮ ರೈತರ ಪರವಾಗಿ ಕೇಳ್ಕೋತಾ ಇದ್ದೇನೆ. ಆ ಎಲ್ಲಾ ಮಾತುಗಳನ್ನ ತಮಗ ಮುಟ್ಟಿರ್ತಾವ, ನಮ್ಮ ರೈತರ ಧ್ವನಿ ನಿಮಗ ಮುಟ್ಟಿರ್ತದ ಅಂತ ಭಾವಿಸಿ, ಚಿಕ್ಕಲಿಕ್ಕಿ ರೈತರು ಯಾವುದೇ ರೀತಿ ತೊಂದರೆ ಮಾಡ್ಕೋಬೇಡಿ ರೈತರೇ, ಆತ್ಮೀಯರೇ. ಜನ್ಮ ಬರೋದು ಒಂದೇ ಸಲ ನಮಗ, ಯಾರೂ ಹಾನಿ ಮಾಡ್ಕೋದು ಬೇಡ. ಏನಾದ್ರೂ ನೋಡ್ರಿ, ಹುಟ್ಟಿಸಿದಾತ ಹುಲ್ಲು ತಿನ್ಸಂಗಿಲ್ಲ, ಭಗವಂತ ನಮ್ಮನ್ನು ಹುಟ್ಟಿಸಿದ ಅಂದ್ರೆ ಹುಲ್ಲು ತಿನ್ಸಕ್ ಆಗೋದಿಲ್ಲ. ಈಗಾಗಲೇ ನಾವು ಅಲ್ಲಲ್ಲಿ ಕೇಳಾಕತ್ತಿದ್ವು, ಮತ್ತೆ ರೈತನ ಆತ್ಮಹತ್ಯೆ ನಡೆದೈತೆ ಅಂತ ಕೇಳಾಕತ್ತಿದ್ರು, ವಿಷ ತಗೊಂಡ್ ಘಟನೆ ಕೇಳಾಕತ್ತಿದ್ವಿ, ಮೈಗೆ ಉರಿ ಹಚ್ಚುವಂತ ಘಟನೆ ಕೇಳಾಕತ್ತಿದ್ದೀವಿ. ಆದ್ರೆ ಯಾವ ರೈತನು ಏನೂ ತೊಂದರೆ ಮಾಡ್ಕೋಬೇಡಿ, ಇದೊಂದು ನೋಡೋ ಅವಕಾಶ ಕೊಟ್ಟು ನೋಡೋಣ, ತಡೆದು ನೋಡೋಣ ಅಂತ ಹೇಳ್ತಾ ನನ್ನ ಎರಡು ಮಾತು ವಿರಾಮ.